Hello friends, good evening. Welcome to SmileTalk Paramedical channel. Friends, Paramedical Board ವತಿಯಿಂದ ಏನು ಒಂದು ಸೆಕೆಂಡ್ ರೌಂಡದ್ದು ಫೈನಲ್ ರಿಸಲ್ಟ್ ಬರಬೇಕಿತ್ತು, ಅದರ ಬಗ್ಗೆ ಅಪ್ಡೇಟ್ ಆಗಿದೆ. ಜಸ್ಟ್ ಇವಾಗ ಅಪ್ಡೇಟ್ ಆಗಿರುವಂಥ ಇಲ್ಲಿ ನೋಡ್ತಾ ಇದ್ದೀರಿ. Click here for click allotment, final allotment of result second round online counselling ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಕ್ಲಿಕ್ ಮಾಡ್ಕೊಳ್ರಿ. ಈಗ ಜಸ್ಟ್ ಅಪ್ಡೇಟ್ ಆಗಿರೋದ್ರಿಂದ ಸ್ವಲ್ಪ ಟೈಮ್ ತೊಗೊಳುತ್ತೆ ನಿಮಗೆ ಓಪನ್ ಆಗಲಿಕ್ಕೆ. ನೋಡಿ, ಇಲ್ಲಿ ಓಪನ್ ಆಗಲಿಕ್ಕೆ ಟೈಮ್ ತೊಗೊತಾ ಇದೆ. ಬಟ್ ಎನಿ how result announcement ಆಗಿದೆ. ನಿಮ್ಮ ರಿಸಲ್ಟ್ಗಳನ್ನು ನೀವು ನೋಡ್ಕೊಳ್ಬೋದಾಗಿದೆ. ಸೊ ಇಲ್ಲಿ ಕ್ಲಿಕ್ ಮಾಡಿದಾಗ ನೋಡಿ, ನಿಮಗೆ ಲಾಗಿನ್ ಮಾಡಿದಾಗ ರಿಸಲ್ಟ್. ಸೊ ಇಲ್ಲಿ ನಿಮಗೆ ಏನಾಗುತ್ತೆ ಅಂದರೆ ಸೆಕೆಂಡ್ ರೌಂಡ್ ಮೋಕ್ ರಿಸಲ್ಟ್ ಅಂತ ಆಗ್ತಾ ಇದೆ. ಸ್ವಲ್ಪ ಅಪ್ಡೇಟ್ ಆದಮೇಲೆ ಚೇಂಜು ಕೂಡ ಆಗುತ್ತೆ. ಬಟ್ ಇಲ್ಲಿ ರಿಸಲ್ಟ್ ಡಿಕ್ಲರೇಷನ್ ಆಗಿದೆ. ಆಮೇಲೆ ಆರ್ಡರ್ ಕಾಪಿ ಕೂಡ ಲಿಂಕ್ ಕೂಡ ಬಂದಿದೆ. ಅಭ್ಯರ್ಥಿಗಳು ತಮ್ಮ ತಮ್ಮ ರಿಸಲ್ಟ್ಗಳನ್ನ ನೀವು ನೋಡ್ಕೊಳ್ಬೋದು. ಆಮೇಲೆ ಆರ್ಡರ್ ಕಾಪಿ ಡೌನ್ಲೋಡ್ ಮಾಡಿಕೊಂಡು ನಾಳೆಗೆ ಕಾಲೇಜ್ ಇದ್ದರೆ ಅಡ್ಮಿಷನ್ ಮಾಡಿಸಿ, ಇಲ್ಲಪ್ಪ ಅಂದರೆ ಸೋಮವಾರ ದಿನ ಹೋಗಿ ಅಡ್ಮಿಷನ್ ತೊಗೋಬೋದು. ಸೆಕೆಂಡ್ ರೌಂಡದ್ದು ರಿಸಲ್ಟ್ ಡಿಕ್ಲರೇಷನ್ ಆಗಿದೆ. ಸೆಕೆಂಡ್ ರೌಂಡ್ ರಿಸಲ್ಟ್ ಡಿಕ್ಲರೇಷನ್ ಆಗಿದೆ. ಅಭ್ಯರ್ಥಿಗಳು ನಿಮ್ಮ ನಿಮ್ಮ ರಿಸಲ್ಟ್ಗಳನ್ನ ನೀವು ನೋಡ್ಕೊಳ್ಬೋದು. ಆಮೇಲೆ ರಿಸಲ್ಟ್ ನೋಡಿ, ರಿಸಲ್ಟ್ ಅಪ್ಡೇಟ್ ಆಗಿರುವಂಥದ್ದು. ಬಟ್ ಇದು ಮೋಕ್ ಅಂತ ತಲೆಕೆಡಿಸ್ಕೊಳ್ಕೊಬೇಡ್ರಿ, ಮೋಕ್ ಚೇಂಜ್ ಆಗುತ್ತೆ. ಬಟ್ ಇವಾಗ ರಿಸಲ್ಟ್ ಅಪ್ಡೇಟ್ ಆಗಿರೋದ್ರಿಂದ ಇದು ಮೋಕ್ ಹೋಗುತ್ತೆ, ಬಟ್ ಫೈನಲ್ ರಿಸಲ್ಟ್ ಅಂತ ಬರುತ್ತೆ. ಬಟ್ ಫೈನಲ್ ರಿಸಲ್ಟ್ ಅನೌನ್ಸ್ಮೆಂಟ್ ಆಗಿದೆ. ತಮ್ಮ ತಮ್ಮ ರಿಸಲ್ಟ್ಗಳು ನೋಡ್ಕೊರಿ. ಯಾರಿಗೆಲ್ಲ ಸೀಟ್ ಸಿಕ್ಕಿದೆ, ಆಲ್ the best. ಮತ್ತು ಇನ್ನೂ ಒಂದು ರೌಂಡ್ ಇದೆ ನಿಮಗೆ, ಥರ್ಡ್ ರೌಂಡು ಕೂಡ ಕರೀತಾರೆ. ಯಾರಿಗೆ ಸೀಟ್ ಸಿಕ್ಕಿಲ್ಲ ಅವರು ವೇಟ್ ಮಾಡಬೇಕು. ಸೀಟ್ ಸಿಕ್ಕವರು ಹೋಗಿ ಅಡ್ಮಿಷನ್ ತೊಗೋಬೋದು.